Hello super moms, welcome to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಎರಡನೇ ಮಗಳಿಗೆ ವಾಣಿಶ್ರೀಗೆ ಉಡಿ ಅಕ್ಕಿ ಅಂದರೆ ಮಡ್ಲಕ್ಕಿ ಅಂತಾರಲ್ಲ, ಅದನ್ನು ಹಾಕಿದ್ದೀವಿ. ಹೇಗೆ ಮಾಡಿದ್ದೀವಿ ಅನ್ನೋದನ್ನು ಇವತ್ತು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಯಾರಿಗೆ ಉಡಕ್ಕಿ ಹಾಕ್ತೀವಲ್ಲ ಅವರಿಬ್ಬರಿಗೆ ಚೇರ್ ಮೇಲೆ ಆಯಿತು ಅಥವಾ ಚಾಪೆ ಮೇಲೆ ಆಯಿತು ಕೂಡಿಸ್ಬೇಕು. ಆಮೇಲೆ ನಾವು ಉಡಕ್ಕಿ ಸಾಮಾನು ಮತ್ತು ಅವರಿಗೆ ಕೊಡ್ತಕ್ಕಂಥ ಬಟ್ಟೆಗಳನ್ನು ತಂದೆ ಇಡಬೇಕು. ಒಬ್ಬೊಬ್ಬರಿಗೆ ಐದು ಬಟ್ಟೆಗಳನ್ನು ಕೊಡ್ತೀವಿ ನಾವು. ಅದರ ಜೊತೆಗೆ ಉಡಕ್ಕಿ ಸಾಮಾನು ಎಲ್ಲನೂ ಮುಂದೆ ಚಾಪೆ ಮೇಲೆ ಇಟ್ಟು ಅವರಿಗೆ ಕೂಡಿಸಿ, ಆಮೇಲೆ ಕುಂಕುಮ ಹಚ್ಚಿ ಬಟ್ಟೆಗಳ ಮೇಲೆ ಎಲೆ ಅಡಿಕೆನ ಇಟ್ಟು ಗಂಡು ಮಕ್ಕಳಿಂದ ಗಂಡು ಮಕ್ಕಳಿಗೆ ಕೊಡಿಸ್ಬೇಕು. ಹೆಣ್ಮಕ್ಳು ಕುಂಕುಮ ಹಚ್ಚಿ ಹೆಣ್ಮಕ್ಳಿಗೆ ಬಟ್ಟೆಗಳನ್ನು ಕೊಡಬೇಕು. ಉಡೇಕಿ ಸಾಮಾನು ಏನೇನು ಇರ್ತಾವ, ಏನೇನು ಇಟ್ಟೀನಿ ಎಲ್ಲನೂ ನಿಮಗೆ ನೆಕ್ಸ್ಟ್ ಮುಂದೆ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಥರ ಉಡೇಕಿಯನ್ನು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ, ಒಂಬತ್ತು ವರ್ಷಕ್ಕೊಮ್ಮೆ ಆ ಥರನೂ ಹಾಕ್ತಾರೆ. ಹಾಗೆ ಮನೇಲಿ ಏನಾದರೂ ಫಂಕ್ಷನ್ಸ್ ನಡೆದ್ರೆ ಈ ರೀತಿ ಉಡೇಕಿನ ಹಾಕ್ತಾರೆ. ಈಗ ನೋಡಿ, ನನ್ನ ಮಗನ ಕಡೆಯಿಂದ ಬಟ್ಟೆಗಳ ಮೇಲೆ ಎಲೆ ಅಡಿಕೆ ಇಟ್ಟು ಕಾರ್ತಿಕ್ಗೆ ಕೊಡಿಸ್ತಾ ಇದ್ದೀನಿ. ನಾನು ವಾಣಿಶ್ರೀಗೆ ಕೊಡ್ತಾಯಿದ್ದೀನಿ. ಈಗ ಮತ್ತು ಕುಬ್ಸ ಮತ್ತು ಟಾವೆಲು, ಎಲೆ ಅಡಿಕೆ ಎಲ್ಲ ಇಲ್ಲಿಟ್ಟು ಅವರು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಈಗ ಉಡಕ್ಕಿ ಸಾಮಾನು ಏನೇನು ಇಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಉಡಕ್ಕಿ ಹಾಕಬೇಕಾದ್ರೆ ಫಸ್ಟು ಅಕ್ಕಿನ ತೊಗೋಬೇಕು. ಅಕ್ಕಿ ನಾವು ಸೇರು ಪಾವು, ಎರಡೂವರೆ ಸೇರು, ಐದು ಸೇರು ಆ ಥರ ತಗೋತಾರೆ. ಹಾಗಂತ ಅಳತೆ ಮಾಡಿ ಹಾಕಬಾರ್ದು, ಅಂದಾಜಿನ ಮೇಲೆ. ಯಾಕಂದರೆ ಹೆಣ್ಮಕ್ಳಿಗೆ ಅಂದಾಜು ಗೊತ್ತಾಗೇ ಆಗುತ್ತಲ್ಲ, ಆ ರೀತಿ ಒಂದು ಸೇರು ಪಾವು ಅಕ್ಕಿ ಅಷ್ಟು ಅಕ್ಕಿನ ತೊಗೊಂಡು ಅದ್ರ ಜೊತೆಗೆ ಅರಿಶಿಣ, ಕುಂಕುಮ, ಎರಡು ಕೊಬ್ಬರಿ ಬಟ್ಲ, ಇಬ್ಬರಿಗೆ ಹಾಕೋದಕ್ಕೋಸ್ಕರ ನಾನು ನಾಲ್ಕು ಇಟ್ಟಿದ್ದೀನಿ. ಹಾಗಾಗಿ ನಾಲ್ಕು ಉತ್ತುತ್ತಿ, ನಾಲ್ಕು ಅರಿಶಿಣ ಕೊಂಬು, ಮತ್ತು ಕಲ್ಸಕ್ರೆ, ಹೂವು, ಮತ್ತು ಬಳೆ, ಎಲೆ ಅಡಿಕೆ, ಎರಡು ಎಲೆ ಎರಡು ಅಡಿಕೆ ನಾ ಇಬ್ಬರಿಗೆ ಹಾಕೋದ್ರಿಂದ ನಾನು ನಾಲ್ಕು ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಿಮಗೆ ಉಡಕ್ಕಿ ಸಾಮಾನನ್ನು ರೆಡಿ ಮಾಡಿ ಇಟ್ಕೋಬೇಕು. ಫಸ್ಟ್ ಟೈಮ್ ಉಡಕ್ಕಿ ಹಾಕ್ಬೇಕಾಯ್ತಂದರೆ ಉಡಕ್ಕಿ ಸಾಮಾನು ಅಂದರೆ ಎಲ್ಲ ಅಂಗಡಿಗಳಲ್ಲಿ ಸಿಕ್ಕುತ್ತೆ. ಅದರ ಅದ್ರ ಜೊತೆಗೆ ಒಂದು ಬಾಚಣಿಕೆ, ಕನ್ನಡಿ, ಮತ್ತು ಅರಿಶಿಣ, ಕುಂಕುಮ, ಒಂದು ಗೊಂಬೆ, ಕಾಡಿಗೆ ಡಬ್ಬೆ ಎಲ್ಲನೂ ಇಟ್ಟು ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಅದನ್ನು ಇಟ್ಟು ಉಡಕ್ಕಿನ ಹಾಕ್ತಾರೆ. ಉಡಕ್ಕಿ ಹಾಕ್ಬೇಕಾಯ್ತಂದರೆ ಅವತ್ತಿನ ದಿನ ಮನೆಯಲ್ಲಿರೋ ಎಲ್ಲ ಮುತ್ತೈದೆಯರಿಗೂ ಅರ್ಶಿಣ ಹಚ್ತೀವಿ. ಹಾಗಾಗಿ ಅರ್ಶಿಣ ಕಲಸಿದ್ದೆ. ಅವರು ರೆಡಿಯಾಗಿ ಬರೋ ತನಕ ನಿನಗೆ ಹಚ್ತೀನಿ ಬಾ ಮಮ್ಮಿ ಅಂತ ನನಗೆ ಹಚ್ಚಿದ್ಲು. ಹಚ್ಚಿದ ಮೇಲೆ ನಮಸ್ಕಾರ ನಾನು ಮಾಡಿದ್ದು ನೋಡಿ ಅವಳು ನೋಡಿ ಹೇಗೆ ನಮಸ್ಕಾರ ಮಾಡ್ತಾಯಿದ್ದಾಳೆ. ನಾವು ಲಾಸ್ಟ್ ವೀಕು ಆಂಧ್ರಕ್ಕೆ ಮ್ಯಾರೇಜಿಗೆ ಹೋಗಿದ್ವಿ. ಅಲ್ಲಿ ಪ್ರತಿಯೊಂದು ಫಂಕ್ಷನ್ಗೂ ಕಾಲಿಗೆ ಅರ್ಶಿನ ಹಚ್ತಾರೆ. ಕಾಲಿಗೆ ಅರ್ಶಿನ ಹಚ್ಚಿದ ಮೇಲೆ ಕಾಲು ಮುಟ್ಟಿರ್ತಾರೆ ಅಂತ ಅವರು ಕೈಗೆ ನಮಸ್ಕಾರ ಮಾಡೋದನ್ನು ಇವಳು ನೋಡಿದಾಳೆ. ಹಾಗಾಗಿ ಅವಳು ನಮಸ್ಕಾರ ಮಾಡಿದ್ಲು. ನೋಡಿ, ತನಗೂ ಹಚ್ಚು ಅಂತಂದದಕ್ಕೆ ಅವಳಿಗೂ ಹಚ್ಚಿದ್ವಿ. ಹಾಗೆ ಲಾಸ್ಟ್ ಟೈಮ್ ಪಾರಾಣಿ ತಂದಿದ್ದೆ ಒಂದು, ಮನೇಲಿತ್ತು.
ಅರ್ಶಿನ ಹಚ್ಚಿದ ಮೇಲೆ ಪಾರಾಣಿ ಹಚ್ಚಿದ್ರೆ ಚೆನ್ನಾಗಿರುತ್ತಲ್ಲ ಅಂತೇಳಿ ನಾನು ಅವಳ ಕಾಲಿಗೂ ಅರ್ಶಿನ ಹಚ್ಚಿ ಪಾರಾಣಿ ಹಾಕಿದ್ದೀನಿ. ಅವಳು ಎಷ್ಟು ಚೆನ್ನಾಗಿ ಹಾಕ್ಸ್ಕೋತಾ ಇದ್ದಾಳೆ ನೋಡ್ರಿ. ಈಗ ಇವರು ಇನ್ನು ಸ್ಯಾರಿ ಉಟ್ಕೊಂಡು ಕಾರ್ತಿಕ್ ಬಟ್ಟೆಗಳನ್ನು ಹಾಕ್ಕೊಂಡು ಬಂದಿದ್ದಾರೆ. ಈಗ ವಾಣಿಗೂ ಕಾಲಿಗೆ ಅರ್ಶಿನ ಹಚ್ತಾ ಇದ್ದಾಳೆ. ಅವ್ರ ಚಿಕ್ಕಿಗೆ ನಾನು ಹಚ್ತೀನಿ ಅಂತೇಳಿ ಕುಶಲನೂ ಹಚ್ಚಿದ್ಲು. ಅರ್ಶಿಣ ಹಚ್ಚಿದ ಮೇಲೆ ಕೈ ನಮಸ್ಕಾರ ಮಾಡೋದು ನೋಡಿದಾಳಲ್ಲ, ಅದೇ ರೀತಿಯಾಗಿ ನಮಸ್ಕಾರ ಮಾಡ್ತಾ ಇದ್ದಾಳೆ. ಲಾಸ್ಟ್ ಡೇನೇ ನಾನು ಮೆಹಂದಿ ತಂದಿದ್ದೆ, ಹಾಕೋ ಅಂದರೆ ಅವಳಿಗೆ ಹಾಕ್ಕೊಳಕ್ಕಾಗಿರಲಿಲ್ಲ. ಹೇಗೂ ಪಾರಾಣಿ ಇದೆ ಅಲ್ಲ ಅಂತೇಳಿ ವಿದ್ಯೆ ಅವ್ರ ತಂಗಿಗೆ ಕೈಗೆ ಮತ್ತು ಕಾಲಿಗೆ ಪಾರಾಣಿನ ಹಚ್ಚಿದಾಳೆ. ಅದಾದಮೇಲೆ ತಲೆಗೆ ಹೂವು ಮುಡಿಸ್ತಾ ಇದ್ದಾಳೆ. ಕುಶಲ ನೋಡಿ ಮಧ್ಯೆ ಮಧ್ಯೆ ಹೇಗೆ ಬರ್ತಾ ಇದ್ದಾಳೆ, ಎಲ್ಲದರಲ್ಲೂ ನಾನು ಇರಬೇಕು ಅಂತ ಇದ್ದಾಳೆ. ಇನ್ನು ಬಳೆನೂ ಹಾಕ್ತಾ ಇದ್ದಾಳೆ. ಆ್ಯಕ್ಚುಯಲ್ ಬಳೆ ಅವಾಗೆಲ್ಲ ಒಂದಿನ ಮುಂಚೆನೇ ಬಳೆ ಹಾಕ್ಸ್ಕೊಂಡು ಬರ್ತಾಯಿದ್ವಿ. ಬಟ್ ಇವಾಗ ಬಳೆ ಯಾರೂ ಹಾಕ್ಸ್ಕೊಳ್ಳಲ್ಲ, ಎಲ್ಲರೂ ಕೈಗೆ ತಗೋತಾರೆ. ಅದಕ್ಕಾಗಿ ಅವಳಿಗೂ ಕೈಗೆ ತಂದಿದೆ, ಬಳೆ ಹಾಕ್ಕೊಂಡ್ಲು. ಈಗ ಫಸ್ಟ್ ಕಾರ್ತಿಕ್ಗೆ ಉಡಕ್ಕೆ ಹಾಕಬೇಕಲ್ಲ, ಟವಲನ್ನು ಬರ ಭುಜದ ಮೇಲೆ ಹಾಸಿ ಫಸ್ಟ್ ಅರಿಶಿನ ಕುಂಕುಮನ ಹಾಕಬೇಕು. ಅದಾದಮೇಲೆ ಎರಡು ಎಲೆ ಎರಡು ಅಡಿಕೆಯನ್ನು ಇಡಬೇಕು. ಆಮೇಲೆ ಎರಡು ಕೊಬ್ಬರಿ ಬಟ್ಲ, ಎರಡು ಉತ್ತುತ್ತಿ, ಎರಡು ಅರ್ಶಿಣ ಕೊಂಬು, ಕಲ್ಸಕ್ರಿ ಎಲ್ಲ ಇಟ್ ಇಡಬೇಕು ಫಸ್ಟು. ಆಮೇಲೆ ಐದು ಬೊಗಸೆ ಅಕ್ಕಿಯನ್ನು ಹಾಕಬೇಕು. ಗಂಡು ಮಕ್ಕಳಿಗೆ ನಾವು ಐದೇ ಬೊಗಸೆ ಹಾಕ್ತೀವಿ, ಉಳಿದಿರೋ ಎಲ್ಲನೂ ಹೆಣ್ಮಕ್ಳಿಗೇ ಹಾಕ್ತೀವಿ. ಈಗ ವಿದ್ಯೆ ವಾಣಿಗೆ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದು ಏಕ ದೊಡ್ಡದಾಗಿ ಹಾಸಿ ಇದರಲ್ಲೂ ಸಹಿತ ಅಷ್ಟೇ ಫಸ್ಟು ಅರಿಶಿನ ಕುಂಕುಮ ಹಾಕಿ ಎರಡು ಎಲೆ ಎರಡು ಅಡಿಕೆನ ಇಟ್ಟು, ಆಮೇಲೆ ಎರಡು ಕೊಬ್ಬರಿ, ಎರಡು ತುತ್ತಿ, ಅರಿಶಿನ ಕೊಂಬು ಎಲ್ಲ ಇಟ್ಟು ಅಕ್ಕಿನ ಹಾಕ್ತಾಯಿದ್ದೀವಿ ಐದು ಬೊಗಸೆ. ಅವರಮ್ಮ ಹಾಕೋದು ನೋಡಿ ಕುಶಲ ನೋಡಿ ನಾನು ಹಾಕ್ತೀನಿ ಅಂತೇಳಿ ಅವಳು ಬಂದು ಅವ್ರ ಚಿಕ್ಕಿಗೆ ಮತ್ತು ಅವ್ರ ಬಾಬಾಯಿಗೆ ಇಬ್ಬರಿಗೂ ಹೇಗೆ ಮಡಿಲಕ್ಕಿ ತುಂಬ್ತಾ ಇದ್ದಾಳೆ. ಮಕ್ಕಳು ಏನು ಮಾಡಿದ್ರು ಚೆನ್ನಾಗೇ ಕಾಣಿಸುತ್ತಲ್ಲ, ಅದರಲ್ಲಿ ನಮ್ಮ ಕುಶಲ ಅಂತೂ ಸ್ಪೆಷಲಾಗಿಯೇ ಮಾಡ್ತಾಳೆ ಇನ್ನು. ಹಾಗಾಗಿ ಅವಳು ಏನು ಮಾಡ್ತಾಳೋ ಅದಕ್ಕೂ ನಾವು ಹ್ಞೂ ಅಂತಲೇ ಹೇಳ್ತೀವಿ. ಈಗ ನೋಡಿ ನ ಅಕ್ಕಿನ ಹಾಕಿದ ಮೇಲೆ ಹೇಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ ನೋಡಿ. ಅವಳು ಅದರಲ್ಲಿಯೂ ಅವಳು ಅವ್ರ ಚಿಕ್ಕಿ ಬಾಬೆ ಮೇಲೆ ಜಾಸ್ತಿನೇ ಸ್ವಲ್ಪ ಪ್ರೀತಿ ಅವಳಿಗೆ, ಹಾಗಾಗಿ ಇಬ್ಬರಿಗೂ ನಮಸ್ಕಾರ ಮಾಡಿದ್ದಾಳೆ. ಅವರಮ್ಮನ ಹಾಕೋದನ್ನು ಅರ್ಧಕ್ಕೆ ಬಿಟ್ಬಿಟ್ಟಿದ್ದಾಳೆ ನೋಡಿ. ಈಗ ಅವಿಷ್ಟು ಪಾತ್ರೆಯಲ್ಲಿ ಅಕ್ಕಿ ಇಟ್ಟಿರ್ತೀವಲ್ಲ ಪರಾತ್ನಲ್ಲಿ, ಅವಿಷ್ಟು ಅಕ್ಕಿನ ಹಾಕಿದ ಮೇಲೆ ಐದು ಸಾರಿ ಕುಪ್ಪೆಗಳನ್ನು ಇಡಬೇಕು. ಸ್ವಲ್ಪ ಅಕ್ಕಿನ ಕೈಯಲ್ಲಿ ಹಿಡ್ಕೊಂಡು ಮತ್ತೆ ಅವಿಷ್ಟನ್ನು ಅವರ ಮಡ್ಲಕ್ಕಿಗೆ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಅಕ್ಕಿನ ತಟ್ಟೆಯಲ್ಲಿ ಹಾಕ್ತಾರೆ. ನಾವು ಎಷ್ಟು ಸ್ವಲ್ಪ ಅಕ್ಕಿ ಹಾಕ್ತೀವಂದ್ರೆ ಅಷ್ಟು ತವ್ರ ಮನೆಯಿಂದ ಮತ್ತೆ ಸ್ಯಾರಿಗಳನ್ನು ಇಟ್ಕೊತೀವಿ ಅಂತೇಳಿ ಹೇಳ್ತಾರೆ. ಆಮೇಲೆ ಚೆನ್ನಾಗಿ ಗಟ್ಟಿಯಾಗಿ ಕಟ್ಟಬೇಕು, ಯಾಕಂದರೆ ಇವು ಜಾರಿ ಕೆಳಗಡೆ ಬೀಳಬಾರ್ದು, ಅದಕ್ಕಾಗಿ. ಈಗ ಮನೆಯೊಳಗೆ ಹೋಗ್ಬೇಕಾದ್ರೆ ಒಗಟು ಹೇಳ್ತಾರೆ, ನೀವೇ ಕೇಳಿ.
చెప్పండి బావ పేరు.
దొండకాయ బెండకాయ వాణిశ్రీ నా గుండెకాయ.
ಸೂಪರ್.
ಸರಿ ಅಲ್ಲ?
ಇಂಕೋಸಾರಿ once more, once more.
Once more, once more, once more చెప్పాలి.
Once more, once more.
ಹಾಂ.
ಎತ್ರ ಬಾಮ.
ದೊಂಡೆಕಾಯಿ ದೊಂಡೆಕಾಯಿ ಬೆಂಡೆಕಾಯಿ ವಾಣಿಶ್ರೀ ನಾ ಗುಂಡೆಕಾಯಿ, ಸರಿನಾ? ಆಯ್ತಾ?
Wow
చెప్పండి మీరు చెప్పండి. ಹೇಳಕ್ಕೆ ಇವಾಗ.
ಹ್ಞೂ.
ನತ್ತು ಮಾಡ್ಸಂದ್ರೆ ನಕ್ಕಂತ ಹೋತಾನ ಕಾರ್ತಿಕ್.
wow, once more.
ದೊಣ್ಣೆ ಅಡ್ಡದಾಗ ಹಾಕಿದ್ರೆ ಆಯ್ತು.
ಹಾಂ, ರೊಟ್ಟಿ ಬರೀ ವ್ಲಾಗ್ ಮಾಡ್ತಾ ರೊಟ್ಟಿ ಮಾಡೋದು. ಹಳ್ಳಿ ಊರೈತೆ, ಎಂಟು ಲಕ್ಷ ಮಾಡ್ತಾರೆ.
ಎಂಟು ಲಕ್ಷ.
ಕಟ್ ಕಟ್ ರೊಟ್ಟಿ ಕಾರಳ್ ಪುಡಿ ಕಟ್ಕೊಂಡ್ ಹೋಗಂದ್ರೆ ಶಟ್ಕೊಂಡ್ ಹೋತಾನ ಕಾರ್ತಿಕ್.
ಹ್ಞೂ, ಆಯ್ತಾ?
ಹೆಸರು ಹೇಳಪ್ಪ ಕಾರ್ತಿಕ್.
ವಾಣಿಶ್ರೀ.
ಹಾ, ವಾಣಿಶ್ರಲ್ಲೇ ಒಗಟಾಕಿ ಹೇಳ್ಬೇಕು.
ಅಯ್ಯವಾ.
ಒಗಟಾಕಿ ಅದೇ ಹೇಳ್ದಲ್ಲ ನೆನಪಿ ಹೇಳು. ಮತ್ತೊಂದ್ಸಲ ಹೇಳು.
ನೀನೊಂದು ಹೇಳು.
ಬಂಗಾರ, ಮತ್ತೊಂದ್ಸಲ ಹೇಳು.
ಏ, ನೀನ್ ಹೇಳು.
ಮತ್ತೊಂದ್ಸಲ ಹೇಳು. ಹೇಳಿ ಹೇಳು.
ಏ, ನೀನ್ ಹೇಳ್ಬೇಕಪ್ಪ
ಮತ್ತೊಂದ್ಸಲ ಹೇಳು.
ಇಬ್ ಇಬ್ರು ಹೇಳ್ರಿ, ಇಬ್ರು.
ಫಸ್ಟ್, ನೀನ್ ಹೇಳಕ್ ಹೇಳ್ಬೇಡ.
ನೀನ್ ಹೇಳ, ನಾನು ಹೇಳ್ತೀನಿ.
ಹಾ, ಹೇಳು.
ಮತ್ತೊಂದ್ಸಲ, ಮತ್ತೊಂದ್ಸಲ, ಪ್ಲೀಸ್ ಪ್ಲೀಸ್ ಹೇಳು.
ಕಟ್ ಕಟ್ ರೊಟ್ಟಿ ಕಾರಳ್ ಕುಡಿ ಕಟ್ಕೊಂಡ್ ಹೋಗಂದ್ರೆ ಶಟ್ಕೊಂಡ್ ಹೋತಾನ ಕಾರ್ತಿಕ್.
ಹಾಂ ಹಾಂ ಆಯ್ತು, ಹೇಳ್ದಲ್ಲ.
ನೀನ್ ಹೇಳಪ್ಪ ಇವಾಗ.
ಅದು ಫುಲ್ ಟೈಮ್ ಅದು.
Ro- rose is red, my wife is good.
ಹಾ.
Wow, once more, once more.
Rose is good, my wife is sweet.
ಕೇಳಿದ್ರಲ್ಲ ವಾಣಿಶ್ರೀ ಮತ್ತು ಕಾರ್ತಿಕ್ ಹೇಳಿರುವ ಒಗಟು ಮತ್ತು ಹೆಸರುಗಳನ್ನು ನನ್ನ ಮಗ ಮತ್ತು ಮಗಳು ಇಬ್ಬರೂ ಕೇಳಿದ್ದಾರೆ. ಈಗ ಒಳಗಡೆ ಬಂದಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿ ಉಡಕ್ಕಿನ ಹಾಗೆ ಸಡಲಿಸ್ಬಾರ್ದು, ಅದಕ್ಕಾಗಿ ಸ್ವಲ್ಪ ಸಕ್ಕರೆನ ತೊಗೊಂಡು ತಿಂದ ಮೇಲೆ ನೀರು ಕುಡಿದು ಆ ಅಕ್ಕಿನ ದೇವ್ರ ಮನೆಯಲ್ಲಿ ಒಂದು ಬೋಗಣಿಯಲ್ಲಿ ಎತ್ತಿಡಬೇಕು. ಈಗ ಊರಿಗೆ ಹೋಗ್ಬೇಕಾಯ್ತಂದರೆ ಉಡಕ್ಕಿ ಹಾಕಿರ್ತೀವಲ್ಲ, ಹಾಗೆ ಕಳಿಸಲ್ಲ. ಯೂಶ್ವಲಿನೂ ಯಾವಾಗಲೂ ಹಾಗೆ ಕಳಿಸಲ್ಲ, ಒನ್ ಟೈಮ್ ಹಾಗೆ ಹೋದರೂ ನಡೆಯುತ್ತೆ. ಬಟ್ ಉಡಕ್ಕಿ ಹಾಕಿದಾಗ ಹಾಗೆ ಹೋಗಬಾರ್ದು. ಅದಕ್ಕಾಗಿ ನಾನು ಉಂಡೆಗಳನ್ನು ಮಾಡಿದ್ದೀನಿ. ನನ್ನ ಮಗಳು ಅವಲಕ್ಕಿ ಕಲಿಸಿದಾಳೆ. ಈ ರೀತಿಯಾಗಿ ಏನಾದರೂ ಸ್ವೀಟು ಒಂದು ಖಾರ ಬುತ್ತಿ ಕಟ್ಟಿ ಕಳಿಸ್ಬೇಕಂತ ಅದಕ್ಕಾಗಿ ಅದನ್ನು ರೆಡಿ ಮಾಡಿಟ್ಟಿದ್ದೀನಿ. ಅವರಿಬ್ಬರು ರೆಡಿಯಾಗಿ ಬುತ್ತಿ ಕಟ್ಕೊಂಡು ಊರಿಗೆ ರೆಡಿ ಆಗ್ತಾಯಿದ್ದಾರೆ. ಹೋಗಬೇಕಾದ್ರೆ ಖಾಲಿ ನಮಸ್ಕಾರ ಮಾಡಿ ಹೋಗ್ತಾ ಇದ್ದಾರೆ ನೋಡಿ. ನನ್ನ ಮಗ ಅವನು ನಮಸ್ಕಾರ ಮಾಡಿರೋದು ವಿಡಿಯೋ ಮಾಡಿದ್ದಕ್ಕೋಸ್ಕರ ನೀವು ಮಾಡಿದ್ದು ನಾನು ವಿಡಿಯೋ ಮಾಡ್ತೀನಿ ಅಂತೇಳಿ ಅವರಿಬ್ಬರು ನಮಸ್ಕಾರ ಮಾಡೋದು ಸಹಿತ ಅವನು ವಿಡಿಯೋ ಮಾಡಿದ್ದಾನೆ. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಸಣ್ಣ ಮಗಳದು ಉಡಕ್ಕಿ ಫಂಕ್ಷನ್ ಮುಗೀತು. ಆಮೇಲೆ ದೊಡ್ಡೋಳಿಗೂ ಸಹಿತ ಉಡಕ್ಕಿ ಹಾಕಿದ್ದೀವಿ. ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ಕೆಲವು ಫೋಟೋಸ್ ಎಲ್ಲ ತಗೊಂಡಿದ್ದೀವಲ್ಲ, ಅವೆಲ್ಲನೂ ಹಾಕ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.